ನಮ್ಮ ಮೈಸೂರಿನ ರಾಜರು ಯದುವೀರವ್ರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಏನಾಯ್ತು ಗೊತ್ತಾ ಇವತ್ತು ಬೆಳಗ್ಗೆ?
ಒಂದು ದೊಡ್ಡ ಕತೆ ಆಯಿತು. HD ಕೋಟೆಗೆ ಹೋಗ್ತಾ ಇದ್ವಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ. Welcome drink ಅಂತ ಎಲ್ಲ ಕಡೆ ಆರ್ಟಿಫಿಷಿಯಲ್ ಜ್ಯೂಸ್ ಕೊಟ್ರೆ.
ಫೈನಲಿ ಊರಿಗೆ ಬಂದ್ವಿ.
ನನ್ನ ಹತ್ರ ಕಟ್ ಮಾಡಿಸ್ತಾಳೆ. ಅತ್ತೆ ಮಾವನ ಮುಂದೆ ಬೇಷಿಸ್ಕೋಬೇಕು ಅಂತ.
ಹಾಯ್ ಹಾಯ್, ಹಲೋ, ನಮಸ್ಕಾರ, welcome to our YouTube channel.
ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಸೊ ಇವತ್ತು ನಾವು ನಮ್ಮ ಮೈಸೂರಿನ ರಾಜರು ಯದುವೀರವ್ರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ಒಂದು ಇವೆಂಟ್ ಇದೆ, ಆರ್ಗನೈಸ್ ಮಾಡಿ ಕರೀತಾ ಇದ್ದಾರೆ, ಸೊ ಅದಕ್ಕೆ ಹೊರಟಿದ್ದೀವಿ.
ಸೊ ಅದೇ ಸ್ವಲ್ಪ ಇನ್ಫ್ಲೂಯೆನ್ಸ್ ಎಲ್ಲ ಇನ್ವೈಟ್ ಮಾಡಿದ್ದಾರೆ, ನಮಗೂ ಇನ್ವೈಟ್ ಇದೆ. ಸೊ ಇಬ್ಬರು ಹೋಗ್ತಾ ಇದ್ದೀವಿ. ಸೊ ಇವತ್ತೆಲ್ಲ ಹೆಂಗಿರುತ್ತೆ ನಮ್ಮ ದಿನ ಅಂತ ತೋರಿಸ್ತೀವಿ, ಬನ್ನಿ.
ಏನಾಯ್ತು ಗೊತ್ತಾ ಇವತ್ತು ಬೆಳಗ್ಗೆ?
ಒಂದು ದೊಡ್ಡ ಕತೆ ಆಯಿತು.
ಇವನು ಸರಿಯಾಗಿ ಇನ್ವೈಟ್ ಓದಲ್ಲ. ಓದಿದ್ಮೇಲೆ ಏನಿದೆ ನನಗೆ ಪೂರ್ತಿಯಾಗಿ ಏನು ಹೇಳಲ್ಲ. ಆಮೇಲೆ ಅಲ್ಲಿ ಅಪ್ಡೇಟ್ ಮಾಡಿದ್ದಾರೆ, ಅದು ಇವನು ಗಮನಕ್ಕೆ ಬಂದಿಲ್ಲ.
ಅಂದರೆ ಅವರು ಕಾಲ್ ಮಾಡಿದಾಗಲೇ ಹೇಳ್ಬಿಟ್ಟಿದ್ರು ನನಗೆ.
ಲೊಕೇಶನ್ನು
ಸೊ ನಾನು ಅದ್ರ ಮೇಲೆ ಫಿಕ್ಸ್ ಆಗ್ಬಿಟ್ಟಿದ್ದೆ ಸರಿಯಾಗಿ. ಇನ್ವೈಟಲ್ಲೂ ಇದೆ ಅದು ಮಿಸ್ಟೇಕು, ನನ್ನ ಮಿಸ್ಟೇಕು ಅಲ್ಲ, ಅವ್ರದ್ದು ಮಿಸ್ಟೇಕ್ ಇದೆ.
ಕಾಲ್ ಮಾಡಿದಾಗ 9 o'clock at Mysore Palace ಅಂತ ಹೇಳಿದ್ದಾರೆ. ಸೊ ಇವನು 9 o'clock ಅಂತಾನೆ ಬೆಳಿಗ್ಗೆ ಬೇಗ ಬೇಗ ಎದ್ದು ರೆಡಿಯಾಗಿ ತಿಂಡಿ ಅಲ್ಲೇ ಅಂತ ಹೇಳಿದ್ದಾರೆ. ಸೊ ಓಕೆ, ರೆಡಿಯಾಗಿ ಇನ್ನೇನು ಹೊರಡ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಶಾರ್ಟ್ ತಗೊಂಡು ಹೊರಡ್ಬೇಕು. ಲೊಕೇಶನ್ ನೋಡೋಣ ಅಂತ ಇನ್ವೈಟ್ ನೋಡಿದಾಗ ಅದರಲ್ಲಿ ಅಟ್ 11:30 SPR ಅಂತ ಇದೆ. ನಾವು ಫುಲ್ ರೆಡಿಯಾಗಿ
ಅವರು ಅಲ್ಲಿ ಮೇಲ್ಗಡೆನೂ ಟೈಮ್ ಹಾಕಿದ್ದಾರೆ, ಅಲ್ಲಿ 11:30 ಅಂತ ಹಾಕಿದ್ದಾರೆ, ಮೇಲೆ ಟೈಮ್ ಅಂತ ಹಾಕ್ಬಿಟ್ಟು 9 AM ಅಂತ ಅದರಲ್ಲೂ ಹಾಕಿದ್ದಾರೆ.
ಆ ಇನ್ವೈಟ್ ರಿವೈಸ್ ಮಾಡಿದ್ದಾರೆ, ಆದ್ರೆ ಟೈಮ್ ರಿವೈಸ್ ಮಾಡೋದು ಮರ್ತ್ಬಿಟ್ಟಿದ್ದಾರೆ. ಲೊಕೇಶನ್ ಎಲ್ಲ ರಿವೈಸ್ ಮಾಡಿ ಹಾಕಿರೋದಿದೆ, ಆದ್ರೆ ಟೈಮ್ ರಿವೈಸ್ ಮಾಡೋದು ಮರ್ತ್ಬಿಟ್ಟಿದ್ದಾರೆ. ಅದು ಇನ್ವೈಟ್ ಅಲ್ಲೂ ತಪ್ಪಾಗಿದೆ. ಆದ್ರೆ ಯಾರು ಇನ್ವೈಟ್ ಮಾಡಿದ್ದಾರೆ ಅವರು 11:30 ಅಂತ ಹೇಳಿದ್ದಾರೆ. ಇವನೇನ್ ಅರ್ಥ ಮಾಡ್ಕೊಂಡಿದ್ದಾನೆ, breakfast at 11:30, meeting at 9 o'clock ಅಂತ ಅರ್ಥ ಮಾಡ್ಕೊಂಡು 9 o'clockಗೆ ರೆಡಿ ಆಗಿದೀವಿ.
ಇಬ್ರು ನಾನು 7ಗೆ ಎದ್ದು ಸ್ನಾನ ಮಾಡಿ, ಅಯ್ಯೋ ಆರಾಮಾಗಿ ಸಂಡೇ ನಿದ್ದೆನೂ ಮಾಡಲಿಲ್ಲ, ಒಳ್ಳೆ ನಿದ್ದೆನೂ ಮಾಡಲಿಲ್ಲ. ಬೇಗ ಎದ್ದು ರೆಡಿ ಆಯ್ತು.
ಸಂಡೇ ಅಂತಾನೆ ಅನ್ಸ್ತಾ ಇಲ್ಲ ಇವತ್ತು, ಎಲ್ಲೋ ಕೆಲ್ಸಕ್ಕೆ ಹೋಗ್ತಿರೋ ತರ 9 ಗಂಟೆ 8:30ಗೆಲ್ಲ ರೆಡಿ ಇದೀವಿ. ಫೋನ್ ಮಾಡಿದ್ರೆ ಇನ್ನೂ ಇನ್ವೈಟ್ ಮಾಡಿದವ್ರು ಅವಾಗ ಎದ್ದೇಳ್ತಾ ಇದ್ದಾರೆ, <laughs> it's at 11:30 ಅಂತ. ಅಯ್ಯೋ,
ಏನೋ ಯಾರ ಮಿಸ್ಟೇಕು ಏನೋ, ನಮ್ಮ ಟೈಮ್ ಹಾಳಾಗಿದ್ದು ನಮ್ಮದು. ಸುಮ್ಮನೆ ಮೂಡ್ ಅಪ್ಸೆಟ್ ಆಯ್ತು ಬೆಳಗ್ಗೆನೆ.
ನಂಗೆ ಬೇಜಾರಾಗಿದ್ದು, ನಿದ್ದೆ ಹಾಳಾಯ್ತು ಸಂಡೇ.
ಪಾಪ ಇವಳೆಲ್ಲ ರೆಡಿ ಆಗ್ಬಿಟ್ಟಿದ್ಲು, ಪುನಃ 2 ಅವರ್ ಏನು ಮಾಡೋದಪ್ಪ ಅಂತ ತಲೆ ಕೆಡ್ಸ್ಕೊಂಡು ಕೂತಿದ್ಲು.
ಆಮೇಲೆ ಕತೆ
ಈ ಥರ ಯಾರು ಮಾಡ್ಕೊಬಿಡಿ ಗೈಸ್, ಎಲ್ಲರೂ ಹೋಗ್ಬೇಕಾದ್ರೆ ಮುಂಚೆ ಇನ್ನೊಂದ್ಸತಿ ಡಬಲ್ ಚೆಕ್ ಮಾಡ್ಕೊಬಿಡಿ ಯಾವುದಕ್ಕೂ.
ಅದಕ್ಕೆ ಬೈದಿದ್ದೀನಿ. ನಂಗೆ ಏನು ಹೇಳಲ್ಲ, ನಂಗೆ ಯಾವ ಇನ್ವೈಟ್ಸ್ ಬಂದ್ರು ಏನು ಹೇಳಲ್ಲ ನನಗೆ.
ಅದಕ್ಕೆ ನೆಕ್ಸ್ಟಿಂದ ನಾನು ಯಾವ್ದು ನನಗೆ ಯಾವುದೇ ಇನ್ವೈಟ್ ಬಂದರು ಪಟ್ ಅಂತ ಇವಳಿಗೆ ಫಾರ್ವರ್ಡ್ ಮಾಡ್ಬಿಡ್ತೀನಿ ಇನ್ಮೇಲೆ.
ಹಿಂಗೆ ಹೋಗ್ಬೇಕು, ಹೋಗೋಣ ಬಾ ಅಷ್ಟೇ. ಏನು ಯಾವ ಥರ ಹೋಗ್ಬೇಕು, ಫಾರ್ಮಲ್ ಆಗಿ ಹೋಗ್ಬೇಕಾ, ಏನಾದ್ರೂ ಇಂಟಿದ್ರು ನಂಗೆ ಏನು ಗೊತ್ತಿರಲ್ಲ, ಏನು ಹೇಳಲ್ಲ ಇವನು.
ನಾನು ನಿಂಗೆಲ್ಲ ಗೊತ್ತಿರುತ್ತೆ ಅಂತ ಏನೂ ಹೇಳಲ್ಲಮ್ಮ, ನಿಂಗೆಲ್ಲ ಗೊತ್ತಿರುತ್ತಲ್ಲ, ನಿನಗೆ ಜ್ಞಾನಿ ಅಲ್ವ ನೀನು.
ಈ ಡೋಗೇನ್ ಕಮ್ಮಿ ಇಲ್ಲ.
Day one of the only one member comes in my press.
They themselves take it and actually no one comes. We don't even call anybody in the family. In fact, pretty much those of us who stay only, my mother, my wife, and my sons are the only.
Working in foods and my passion is towards food. So we four are like working as food bloggers.
Nobody's done it before across the board anywhere. It is taking longer time for that the original hypothesis we had about how it should be set up.
ಅದನ್ನ ಬ್ಯಾನ್ ಮಾಡಬೇಕು. ಯಾಕಂದ್ರೆ ಇವಾಗ ನಾವು ತಿನ್ನೋ ಸ್ಪೂನ್ಸ್ ಅಲ್ಲಿ ನೀವು ಸರ್ಚ್ ಮಾಡಿದ್ರೆ ನಾನಾ ತರ ಹನ್ನೊಂದು ಕಟಿಂಗ್ಸ್ ಎಲ್ಲ ಆಗಿರತ್ತೆ. ಸೊ ಮೈಕ್ರೋ ಪ್ಲಾಸ್ಟಿಕ್ ತುಂಬಾನೇ ಕನ್ಸ್ಯೂಮ್ ಆಗ್ತಾ ಇದೆ ಡೈಲಿ. ಎಸ್ಪೆಷಲಿ ಇವಾಗ ನಾವು ಫುಡ್ ಬ್ಲಾಗರ್ಸ್ ಏನಾದ್ರೆ ಇವಾಗ ಎಲ್ಲಾನು ಬ್ಲಾಗ್ ಮಾಡೋ ಟೈಮಲ್ಲಿ ಅದನ್ನ ನಾವು ಅವ್ರಿಗೆ ಹೇಳ್ಬೋದು, ಬಟ್ ಲೈವ್ ಆಗಿ ಬಂದು ಹೇಳ್ತೀವಿ ಅಂತ ಅಂದ್ರೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಸೊ ಮೇಯ್ನ್ ಆಗಿ
It's a big issue that he's talking about at the industry level as to the quality of plastic being used. Whether we like it or not, now plastic is in our lives. Your button, your shirt, God knows what all, your glasses, etc. Everything is plastic. So you cannot stop plastic production. It is what quality of plastic is coming in. There is, of course, harmful aspects of it in terms of Thank you for coming. Thank you.
Thank you sir.
I just one more copy. Thank you. Thank you.
ರಾಜ್ರನ್ meet ಮಾಡ್ಕೊಂಡು ಬಂದ್ವಿ.
ಮೀಟ್ ಮಾಡ್ಕೊಂಡು ಬಂದ್ವಿ. ಮೀಟಪ್ ಥರ ಆಯಿತು, ಕ್ವಶನ್ ಆನ್ಸರ್ಸ್ ಥರ ಇತ್ತು.
ಅವ್ರು ಟೈಮ್ ಕೊಟ್ಟರು ಅವ್ರು ನಮಗೆ, ತುಂಬ ಖುಷಿ ಆಯಿತು.
ಅಂದರೆ ಸ್ವಲ್ಪ ಮೈಸೂರು ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಮೈಸೂರು ಡೆವಲಪ್ಮೆಂಟ್ ಬಗ್ಗೆ, ಮತ್ತು ನೆಕ್ಸ್ಟು ಹೆಂಗೆಲ್ಲ ತೊಗೊಂಡೋಗ್ಬೇಕು, ನಮ್ಮ ಇನ್ಫ್ಲೂಯೆನ್ಸರ್ಸ್ ಹೆಂಗೆ ಹೆಲ್ಪ್ ಮಾಡ್ಬೋದು ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ.
ಆಮೇಲೆ ಇವತ್ತು ನ್ಯಾಷನಲ್ ಯೂತ್ ಡೇ ಅಂತ ನಮಗೆ ವಿಶ್ ಮಾಡಿ ಈ ಬುಕ್ ಕೊಟ್ಟರು ನನಗೊಂದು ಇವ್ರಿಗೊಂದು.
ಯೂಸ್ ಸೊ ಇವತ್ತು ಸ್ವಾಮಿ ವಿವೇಕಾನಂದ ಅವರ ಬರ್ತ್ಡೇ ಪ್ರಯುಕ್ತ ನ್ಯಾಷನಲ್ ಯೂತ್ ಡೇ ಮಾಡ್ತಾರೆ. ಸೊ ಅವ್ರದ್ದು ಬುಕ್ ಕೊಟ್ಟಿದ್ದಾರೆ. ಇವತ್ತು ನಾವಿಬ್ಬರು ನಮ್ಮೂರಿಗೆ ಹೋಗ್ತಾ ಇದೀವಿ,
HD ಕೋಟೆ ಹೋಗ್ತಾ ಇದೀವಿ.
HD ಕೋಟೆಗೆ ಹೋಗ್ತಾ ಇದೀವಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹೋಗ್ತಾ ಇದೀವಿ. ನಮ್ಮ ಮದುವೆ ಆದ್ಮೇಲೆ ಬೀರೂಟ ಆದ್ಮೇಲೆ ಬಂದ್ಮೇಲಿಂದ ನಾವು ವಾಪಸ್ ಮನೆಗೆ ಊರಿಗೆ ಹೋಗೇ ಇಲ್ಲ, ಹೋಗೋಕ್ಕಾಗಿಲ್ಲ.
ಊರಿಗೆ ಹೋಗೇ ಇಲ್ಲ,
ಇಲ್ಲೂ ಸ್ವಲ್ಪ ಕೆಲಸ ಬ್ಯುಸಿ ಇದ್ವಿ. ಸೊ ಇವಾಗ ಹೋಗ್ತಾ ಇದೀವಿ.
ಒಂದಿನ ಮುಂಚಿತವಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಂಡ್ ಹಬ್ಬಕ್ಕೆ ನಮ್ಮನೆ ನಮ್ಮ ಅಮ್ಮನ ಮನೆಗೆ ಬರಲೇಬೇಕು, ಇದು ನಮ್ಮ ಮೊದಲನೇ ಹಬ್ಬ. ಸೊ ಹೋಗಿ ಅಲ್ಲಿ ಬೆಳ್ಗೆ ಹಬ್ಬ ಮುಗಿಸಿ ಇಲ್ಲಿಗೆ ಬರ್ತೀವಿ.
ಇಲ್ಲಿಗೆ ಬರ್ತೀವಿ, ಇಲ್ಲೂ ಕರೆದಿದ್ದಾರೆ. ಆ್ಯಂಡ್ ಮದುವೆ ಆದಮೇಲೆ ಇದು ನಮ್ಮದು ಮೊದಲನೇ ಹಬ್ಬ, ಫಸ್ಟ್ ಫೆಸ್ಟಿವಲ್, ತುಂಬ ಸ್ಪೆಷಲ್ ಇವಾಗ ಈ ಹಬ್ಬ, ಸಂಕ್ರಾಂತಿ ಹಬ್ಬ.
ಸೊ ಹೋಗ್ತಾ ಇದ್ದೀವಿ.
ಸೊ ನಮ್ಮ ಹಬ್ಬ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀವಿ. ಆ್ಯಂಡ್ ಈಗ ಆನ್ the way ಹೋಗ್ತಾ ಒಂದು ಇನ್ವೈಟ್ ಇದೆ.
ಆ್ಯಂಡ್
ಎಲ್ಲಿಗೆ ಇನ್ವೈಟ್?
ಇವೆಂಟ್ ಇದೆ,
ಇವೆಂಟ್ ಅಲ್ಲ, ಒಂದು ಫಾರ್ಮ್ ಸ್ಟೈಲಿ ಇನ್ವೈಟ್ ಇದೆ.
ಫಾರ್ಮ್ ಸ್ಟೇಲಿ ಇನ್ವೈಟ್ ಇದೆ, ಎಲ್ಲ ಇನ್ಫ್ಲೂಯೆನ್ಸಸ್ ಮೀಟ್ ತರಾನೇ. ಸೊ ಅಲ್ಲಿ ಹೋಗಿ, and it's on the way Srirampura ಹತ್ರ ಹಂಗೆ HD ಕೋಟೆ ಹೋಗೋದು.
ಸೊ ಅಲ್ಲಿ ಹೋಗಿ ಹೋಗಬೇಕು.
ಸೊ ಆನ್ the way ಅದನ್ನು ಅಟೆಂಡ್ ಮಾಡಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಇದೇ ಫಾರ್ಮ್ ಸ್ಟೇ ಶ್ರೀರಾಮ್ಪುರ ಹತ್ರ ಹೆಂಚಿನ ತೋಟ ಅಂತ ರೀಚ್ ಆಗಿದ್ದೀವಿ. ಇಲ್ಲೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗ್ತೀವಿ ಅಷ್ಟೇ.
ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಇವತ್ತು ಅಂದರೆ, ಇವತ್ತು ರಣ್ಣ ನಮ್ಮ ಭಾವನ ಬರ್ತಡೇ.
ಅಣ್ಣನ ಬರ್ತಡೇ ಇವತ್ತು.
ಹೋಗ್ತಾ ಕೇಕ್ ತೊಗೊಂಡು ಹೋಗ್ಬೇಕು.
ಕೇಕ್ ತೊಗೊಂಡು ಹೋಗಿ ಸೆಲೆಬ್ರೇಟ್ ಮಾಡಿ ಸ್ವಲ್ಪ ಸರ್ಪ್ರೈಸ್ ಮಾಡಬೇಕು.
ಸೆಲೆಬ್ರೇಷನ್ ಕೂಡ ಇದೆ ಮನೆಗೆ ಹೋದ್ಮೇಲೆ.
This is the property entrance. Already ತುಂಬ ಜನ ಬಂದಿದ್ದಾರೆ, 2-3 ಜನ. ಹಾಯ್ ಗೌತಮ್, ಹೇಳ್ಬಿಡು welcome to Saga Stories ಅಂತ.
Welcome to Saga Stories.
ಇವರು ಗೌತಮ್ ಅಂತ ಮೈಸೂರು ಬ್ಲಾಗರ್.
Mysore blogger and ಇವತ್ತಿನ ಇನ್ಫ್ಲೂಯೆನ್ಸರ್ ಹೋಸ್ಟ್.
ಹೌದಾ, ನೈಸ್ ನೈಸ್. Welcome drink ಅಂತ ಎಲ್ಲ ಕಡೆ ಆರ್ಟಿಫಿಷಿಯಲ್ ಜ್ಯೂಸ್ ಕೊಟ್ಟರೆ
ಈ ಥರ ಎಲ್ಲಾದರೂ welcome drink ನಾನು ಫಸ್ಟ್ ಟೈಮ್ ಅಬ್ಬ.
ಹಾಂ, perfect for the farm stay. Yeah, ಅಕ್ಕ ಸಖತ್ತಾಗಿ ಹೊಡಿತಾರೆ ಎಳ್ನೀರು.
ನೋ ಸರ್, ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ.
ಇಷ್ಟು ಹೊಡೆದ್ರೆ ಸಾಕು.
ಸ್ಟ್ರಾ ಕೊಡ್ತೀನಿ.
ಹ್ಞೂ
And the best thing, paper straw, no plastic.
ಹ್ಞೂ use only paper straw. Thanks madam.
Welcome drink ಆಗ್ತಿದ್ದಂಗೆ snacks ಅಂತ ಸಮೋಸ ಕೊಡ್ತಾ ಇದ್ದಾರೆ. ಅದು ಹೆಲ್ತಿ, ಇದು heavy calories. Thank you. Calories ಎಷ್ಟು ಅವಾಯ್ಡ್ ಮಾಡ್ಬೇಕು ಅಂದ್ಕೊಂಡ್ರು ಅದು ನಮ್ಮನ್ನು ಹುಡ್ಕೊಂಡು ಹುಡ್ಕೊಂಡು ಬರುತ್ತೆ.
So this is the property Henchina Thota farm stay ಅಂತ. ಕಂಪ್ಲೀಟ್ ಫಾರ್ಮ್ ವೈಬ್ಸ್ ಕೊಡುತ್ತೆ. ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಇಲ್ಲಿ ರೀಲ್ಸ್ ಮಾಡ್ತಾರೆ ಹುಡುಗಿರು. ಯಪ್ಪ, ಏನೇನು ಆ್ಯಕ್ಟಿಂಗ್ ಮಾಡ್ತಾರೆ ಗುರು.
ರೆಫರೆನ್ಸ್ ನಮ್ದು.
Saga Stories.
Music ಬಂದ್ಬಿಡ್ತು. That music.
ಇರಲಿ.
Okay, start, start. अरे यार, कितनी बार करें?
ಎಷ್ಟನೇ ಟೇಕ್ ಇದು? ಹಾಂ, ಸೆಕೆಂಡ್ ಅಂತ ಹೇಳಿ ಫಿಫ್ತ್.
ಇವ್ರೊಂದು 10 ಸತಿ ಮಾಡಿದ್ರು ಬಾ.
ಎಲ್ಲ ಇನ್ಫ್ಲೂಯೆನ್ಸಸ್ ಗ್ಯಾದರ್ ಆಗ್ತಿದ್ದಾರೆ, ಬಟ್ ನಾವು ಈ ಇವೆಂಟಲ್ಲಿ ಫುಲ್ ಇರೋಕ್ಕಾಗಲ್ಲ. ಹಾಯ್ ರಕ್ಷಿತ್, ಅವರು ರಾಣಾ ಟಮಿ ಪೇಜ್ ಅವರು.
About the place, this is a 2-acre property which we give at Exclusively to one group at a time, with a minimum booking of 8 people and a maximum of 18 people. The best part about this place is the surrounding greenery and the proximity to the city. These are the
Guys, this is the property inside.
And ಇದು ಕಂಟೈನರ್.
ಕಂಟೈನರಲ್ಲಿ ರೂಮ್ಸ್ ಮಾಡಿದ್ದಾರೆ. ಮೋಸ್ಟ್ ಆಫ್ the stays ಎಲ್ಲ ಕಂಟೈನರ್ ಚೂಸ್ ಮಾಡ್ತಾರೆ, because ಜಾಸ್ತಿ ಕಾಸ್ಟ್ ಬೀಳಲ್ಲ ಅಂತ. ಇವರು ನಮ್ಮ ಶ್ರೇಯಸ್ ಸಿಂಟ್ರೆ ಅಂತ, one of the Mysuru influencer and famous DJ ಕೂಡ. ಅಲ್ಲಿ ಫಾರ್ಮ್ ಸ್ಟೈಲಿ ಬೇಗ ಬಾಯ್ ಮಾಡ್ಬಿಟ್ಟು ಬಂದ್ವಿ. ಸೊ ಇವಾಗ ಬರ್ತ್ಡೇಗೆ ಕೇಕ್ ಪರ್ಚೇಸ್ ಮಾಡಿಕೊಂಡು ಹೊರಡ್ತಾ ಇದೀವಿ. ಲೇಟ್ ಆಗಿದೆ, ಬೇಗ ಹೊರಡೋಣ.
ಹೋಗಿ ಸೆಲೆಬ್ರೇಷನ್ ಮಾಡೋಣ ಬನ್ನಿ, ನೋಡೋಣ ಹೇಗಿರುತ್ತೆ ಅಂತ.
ಅಯ್ಯೋ, ಎಲ್ಲೋ ಜಾಗನೇ ಇಲ್ಲ,
ಫೈನಲಿ ಊರಿಗೆ ಬಂದ್ವಿ ನಾವು.
ಎಲ್ಲೇ ಜಾಗನೇ ಇಲ್ಲ, ಎಲ್ಲ ನೀವೇ ಹಾಕೊಂಡ್ಬಿಟ್ಟಿದ್ದೀರಾ.
ಇಲ್ಲಿ ಕಾರ್ ಹಾಕ್ತಾ ಇದ್ವಿ, ಟ್ರ್ಯಾಕ್ಟರ್ ನಿಲ್ಸ್ಬಿಟ್ಟವ್ರೆ.
ಇಲ್ಲ ಹಾಕ್ತೀನಿ ಬಿಡು. ಹಾಯ್ ವಸಿಷ್ಠ, ವಸಿಷ್ಠ, ವಸಿಷ್ಠ ಬಾಯ್ಲಿ ಬಾರ ಇಲ್ಲಿ. ಯಾರು ಬರ್ತಡೇ ಇವತ್ತು?
ಅಪ್ಪ.
ನಿಮ್ಮ ಅಪ್ಪನ ಬರ್ತಡೇ ಇವತ್ತು. ವಿಶ್ ಮಾಡ್ದ ನೀನು?
ಕೇಕ್ ಇಲ್ಲಿ ನಮಗೆ
ವಿಶ್ ಮಾಡ್ದೆ ಹೇಳು. ಹಾ, ವಿಶ್ ಮಾಡ್ದೇನು? ಏನಂತ ವಿಶ್ ಮಾಡ್ದೆ?
ಮಾಡಾಯ್ತಾ?
ಏನಂತ ವಿಶ್ ಮಾಡ್ದೆ ಹೇಳು. ಏನಂತ ವಿಶ್ ಮಾಡ್ದೆ ಹೇಳ್ಬೇಕು.
ಬಿಡು, ಹಂಗೆ ನಾಚಿಕೆ. ತಾತ ಎಲ್ಲಿ? ತಾತ ಎಲ್ಲಿ?
ತಾತ ಎಲ್ಲಿ ಗೊತ್ತಿಲ್ಲ? ಎಲ್ಲಿ ತಾತ?
ತಾತ ಎಲ್ಲ
ಲೋಕಾರ್ತ್ ಲು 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 ಲು
ಚಿಕ್ಕಪ್ಪ
ಚಿಕ್ಕು ಅಯ್ಯೋ, ಇವನು ಯಾರ ಹತ್ರನೂ ಬರಲ್ಲ ಇವನು.
ಬರ್ತಾನೆ, ಉಸಿರು ರೂಢಿ ಆಗ್ಬೇಕು.
ಬಾ ಬಾ.
ನಾಳೆ ಬರ್ತಾನೆ, ಇವತ್ತೆಲ್ಲ ನೋಡ್ಕೊಂಡ್ಮೇಲೆ.
ಏನೋ ಕೇಕ್ ಕಟ್ ಮಾಡಿಸ್ತಾ ಅಪ್ಪಂಗೆ? ಅಪ್ಪಂಗೆ ಕೇಕ್ ಕಟ್ ಮಾಡಿಸ್ತಾ? ಹಾ, ಸ್ಕೂಲ್ಗೆ ಹೋಗಿದ್ದೆ ಇವತ್ತು? ಯಾಕೆ?
ಹೋಗಿಲ್ವಾ? ಏಕೆ?
ರಜಾ.
ಯಾಕೆ ರಜಾ?
ಭಾನುವಾರ.
ಭಾನುವಾರ ರಜಾನ ನಿಮಗೆ? ಶನಿವಾರ ರಜಾನ ನಿಮಗೆ?
ಗೊತ್ತಿಲ್ಲ.
ಎಲ್ಗೋಗೋ ಸ್ಕೂಲ್ಗೆ ನೀನು? ಬಾಯ್ಲಿ ಹೇಳು, ಬಾರಿಲಿ.
ಚುಂಚನಗಿರಿ.
ಎಲ್ಲೋ ಐತೆ ಸ್ಕೂಲ್ಗೆ? ಬಾಯ್ಲಿ. ಎಲ್ಲಿ ಹೋಗೋ ಸ್ಕೂಲ್ಗೆ ನೀನು?
ಚುಂಚನಗಿರಿ.
ಚುಂಚನಗಿರಿ ಸ್ಕೂಲು ಎಲ್ಲಿರೋದದು?
ಕೋಟೆ.
ಕೋಟಲ್ಲಿರೋದಾ?
ಸಿಸ್ಟರ್
ಯಾರು
ಯಾರು ಚಿಕ್ಕಪ್ಪ? ಟಾಟಾ ಮಾಡು ಅಲ್ಲಿ, ಟಾಟಾ ಅಲ್ಲಿ, ಅಲ್ಲಿ ಟಾಟಾ ಬಾಯ್ ಮಾಡು.
ನೋಡಲ್ಲ ಅವನು.
ಹಾಂ, ಬಾಯ್ ಮಾಡು. ಹಾಂ, ಬಾಯ್ ಮಾಡು. ಅಲ್ಲಿ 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 ಬಾಯ್
ಇಲ್ಲ, ನಾವು ಆಚೆ ಇಟ್ಬಿಟ್ಟು ಜಾಸ್ತಿ ನಂಗೆ ಕೈ
ಒಂದು ಆಯಿ ಇಲ್ಲ, ಒಂದು ಬಾಯಿ ಇಲ್ಲ.
ಬಾಯ್ ಅನ್ಬಿಡು, ಬಾಯ್ ಅನ್ಬಿಡು.
ಹೂವ
ಕೊಡ್ತಾವನಿ ಕಣಪ್ಪ.
ಕಾಕಡ ಹೂವು ಎಲ್ಲಿತ್ತು?
ಕಕಡವು ಮನೆಯಲ್ಲೇ.
ಮನೇಲಿ ಹಿಂದೆ ಹಾಕಿದ್ದ? ನೈಸ್.
ಹೇಳ್ದ ನೀ.
ಮೈಸೂರಲ್ಲಿ ನನ್ನ ಹತ್ರ ಕಟ್ ಮಾಡಿಸ್ತಾಳೆ, ಇಲ್ಲಿ ಇವಳೇ ಕಟ್ ಮಾಡ್ತಾಳೆ.
ಓ, ದಿನ ನೀನೇ ಕಟ್ ಮಾಡ್ಕೊಡ್ಬೇಕು.
ಅತ್ತೆ ಮಾವನ ಮುಂದೆ ಬೇಷಿಸ್ಕೋಬೇಕು ಅಂತ ನಾಟಕ ಇವೆಲ್ಲ.
ದಿನ ನೀನೇ ಕಟ್ ಮಾಡ್ಕೊಡ್ಬರ್ತಿದ್ದ.
ನಾನೇ ಕಟ್ ಮಾಡಿ. ನಮ್ಮ ಅಣ್ಣನ ಬರ್ತಡೇ ಅಂತ ಒಂದು ಕಡೆ ಮಟನ್ ರೆಡಿ ಆಗ್ತದೆ, ಇನ್ನೊಂದು ಕಡೆ ಚಿಕನ್ ರೆಡಿ ಇದೆ. ಎಲ್ಲ ರೆಡಿ ಮಾಡ್ತಿರೋಳು ನಮ್ಮ ಅತ್ತಿಗೆ ತನುಷ.
ನಾನು.
ಎರಡು cake same same but different, ಎರಡು ಒಂದೇ ಥರ ಕೇಕು.
ಇದೊಂದ್ಸಲ ರೈಟ್ ಅದ.
ವಸಿಷ್ಠ ಹೆಂಗಾಯ್ತು ಒಂದು ಕೇಕ್ ತಿನ್ನೋಕ್ಕೆ? ಕೇಕ್ ಬೇಕಾ ವಸಿಷ್ಠ? ಹೆಂಗ್ ಕೂತಾನ ಅವ್ರ ಅಪ್ಪನ ಪಕ್ಕ ಹೋಗಿ ಶಿಸ್ತಾಗಿ ಜಾಗ ಇಟ್ಕೊಂಡ್ರೆ ಫಸ್ಟ್ ಪೀಸ್ ನಂಗೆ ಸಿಗುತ್ತೆ ಅಂತ.
ಇವನೇನಾ ಅದ್ರ ಬಗ್ಗೆ ಜಾನ ಅಂತ.
ಇವನ್ ಬಿಟ್ರೆ ಎಲ್ಲ ಕಿತ್ತಾಕಿರ್ತಾನೆ.
ಕೇವಲ ಅಲ್ಲಿ, ಹಾ, ಅಲ್ಲಿ ಕಡಬಡು ಕಡಬಡು ತಿನ್ನಲ್ಲ ನೋಡು.
ಎಲ್ಲೋ ಎಲ್ಲೋ ಓ ಏನ್ ಟ್ವಿನ್ನಿಂಗ್ ಆಯ್ತೈತೆ ಗುರು. ವಸಿಷ್ಠ ಇದು ನೀನು, ಇದು ಲೋಕಾರ್ತ್ ನೀನು.
ನಿಂಗೆ ಯಾವ್ದು ಬೇಕು ಲಚ್ಚು?
ವಸಿಷ್ಠ ಸಾಂಗ್ ಹೇಳ್ಬೇಕೀಗ. Happy birthday to you, happy birthday to you, happy birthday to you ಅಣ್ಣ.
ಕೈ ಬಿಡಿ, ತಿನ್ಬೇಕೀಗ.
ನೀ ಹೇಳ್ದ ಮಮ್ಮಿ ಸಾಂಗು?
ಅಲ್ಲಿ ನೋಡಲ್ಲಿ, ಇಲ್ಲಿ ನೋಡಲ್ಲಿ. ಹಾ, ಅಲ್ಲಿ.
ಮತ್ತೆ ಇಲ್ಲೇ.
ನಾನು ಎಲ್ಲಾನು
ಬೇಡವಾ? ಮತ್ತೆ ಯಾಕೆ ಹಂಗ ಆಡ್ತಾ ಇದ್ದೆ ಕೇಕ್ ತಿನ್ನಕ್ಕೆ? ವಸಿಷ್ಠ ರೆಡಿ, ವಸಿಷ್ಠ ರೆಡಿ ಈಗ.
ಅವನೇ ಹಾಕ್ ನೋಡಲ್ಲಿ.
ತಗೋ ಇಲ್ಲೇ.
ಪಾಪ ಅವ್ನು ಕಾಯ್ತಾವ್ರವ್ನಿಗೆ ತಿನ್ನಿಸ್ತಾ ಇಲ್ಲ, ಇವನಿಗೆ ತಿನ್ನಿಸ್ತವ್ರೆ ಅಂತ ಅವ್ನಿಗೆ ಬೇಜಾರು. ಹಲೋ ವಸಿಷ್ಠ,
ಕೈಯೆಲ್ಲ ಮೆತ್ಕೊತಾನೆ ಬಿಡು.
ಫೈನಲಿ ಕೇಕ್ ಸಿಗ್ತಾ ಇದೆ ವಸಿಷ್ಠಂಗೆ, ಫುಲ್ ಖುಷಿ.
ಈ ಕಡೆ ನೋಡು, ಈ ಕಡೆ ನೋಡು ವಸಿಷ್ಠ.
ಖುಷಿನಾ ವಸಿಷ್ಠ? ತಿನ್ನೋ ಹೋಗ್ಲಿ.
ತಿನ್ಸಿ, ಸ್ಮೈಲ್.
ಈ ಕಡೆ ನೋಡಿ, ಈ ಕಡೆ.
ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಸಲಹಿದೆ. ಪೈನಾಪಲ್ ಫ್ಲೇವರ್ 1 ಕೆಜಿ ಹಾಕೋಣ, ಕೆಜಿ ಕೇಕ್ ಉಳಿಕೆ. ಕೇಕ್ ತಿನ್ನೋದು ಹೆಂಗೆ ಅಂತ ಅವ್ನು ನೋಡಿ ಕಲ್ತ್ಕೊ. ಅಲ್ಲಿ ಕೇಕ್ ತಿನ್ನೋದು ಈ ಥರ, ಈ ಥರನೂ ತಿನ್ಬೋದು ಕೇಕು. ನಮ್ಮ ಮನೆ ಮಕ್ಳಿಗೆ ಅವರೇ ಅವರೇ ಅವ್ರಿಗೆ ಅವರೇ ಸಾಟಿ. ಬಿಸಿ ಬಿಸಿ chicken pulao, mutton sambar ready. Batting ಮಾಡೋ ರಾಜೇಗೌಡರು ರೆಡಿ. ಅಯ್ಯೋ ಹೊಟ್ಟೆ ಎಷ್ಟೈತೆ ಹಾಕೊಮ್ಮ.
ಬಿಡೆ.
ಸಾಂಬಾರು.
ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
It's a good day.
ರಾಜ್ರನ್ meet ಮಾಡಿದ್ವಿ, ಊರಿಗೆ ಬಂದ್ವಿ.
ಇಲ್ಲ, ರಾಜನ್ ಮೀಟ್ ಮಾಡಿ ಅಲ್ಲಿಂದ ಫಾರ್ಮ್ ಸ್ಟೇಗೆ ಹೋಗಿದ್ವಿ.
ಫಾರ್ಮ್ ಸ್ಟೇಯಿಂದ ಊರಿಗೆ ಬಂದ್ವಿ.
ಊರಿಗೆ ಬಂದ್ವಿ.
ಭಾವನ್ ಬರ್ತಡೇ ಮಾಡಿದ್ವಿ.
ಕೇಕ್ ಕಟ್ ಮಾಡಿಸಿದ್ವಿ, ಒಳ್ಳೆ ನಾನ್ ವೆಜ್ ಊಟ ಮಾಡಿದ್ವಿ.
Everything was good.
ಈಗ ಒಳ್ಳೆ ನಿದ್ದೆ ಬರ್ತಾ ಇದೆ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Saga Storiesನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
Bye guys.
Bye bye.